ಪೇಜಾವರ ಶ್ರೀ ಹೇಳಿಕೆಗೆ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಮುಖ್ಯ ಕಾರ್ಯದರ್ಶಿ ಪದ್ಮರಾಜ್ ಅವರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ದಕ್ಷಿಣ ಕನ್ನಡ ಲೋಕಸಭಾ ಅಭ್ಯರ್ಥಿ ಮತ್ತು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಪದ್ಮರಾಜ್ ಪೂಜಾರಿ ಅವರು ಮಂಗಳೂರು ಕಾಂಗ್ರೆಸ್ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಪೇಜಾವರ ಶ್ರೀ ಶ್ರೀಗಳ ಹೇಳಿಕೆಗೆ ತಿರುಗೇಟನ್ನು ನೀಡಿದ್ದಾರೆ. ಬಿಜೆಪಿಯವರು ಮಾತ್ರ ಹಿಂದೂಗಳಲ್ಲ ಅಂದಿದ್ದಾರೆ. ಹಿಂದೂ ಸಮಾಜವನ್ನು ಬಿಜೆಪಿಗೆ ಒತ್ತೆ ಇಟ್ಟಿಲ್ಲ. ಬಡವರಿಗೆ ಆಸೆ ಆಮಿಷ ಕೊಟ್ಟಿದ್ದರಿಂದ ಮುನ್ನೂರು ಸೀಟೆ ಬಂದಿದೆ ಅಂತ ಸ್ವಾಮೀಜಿ ಹೇಳಿದ್ದಾರೆ. ಹಿಂದೂ ಸಮಾಜದಲ್ಲಿ ಸಾಮಾಜಿಕ ತಾರತಮ್ಯದ ಬಗ್ಗೆ ಗಮನ ಹರಿಸಿ ರಾಜಕೀಯದ ಆಸೆ ಬಿಡಿ ಅಂತ ಹೇಳಿದರು.
ಆರ್ ಎಸ್ ಎಸ್ನವರು ಮಾತ್ರ ಹಿಂದೂಗಳಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ಖಂಡಿತವಾಗ್ಲೂ ಹೌದು, ಯಾವತ್ತೂ ಕೂಡ ಹಿಂದೂ ಸಮಾಜವನ್ನು ಬಿಜೆಪಿಯವರಿಗೆ ಒತ್ತೆ ಇಟ್ಟಿಲ್ಲ. ಇಂಥ ವಿಚಾರದಲ್ಲಿ ಮಾತನಾಡ್ತಾ ಇರ್ಬೇಕಾದ್ರೆ ಸ್ವಾಮೀಜಿಯವರು ಇನ್ನೊಂದು ಮಾತು ಹೇಳ್ತಾರೆ. ಮೊನ್ನೆ ತಾನೇ ನಡೆದಂತಹ ಲೋಕಸಭಾ ಚುನಾವಣೆಯಲ್ಲಿ ಈ ಬಡವರಿಗೆ ಆಸೆ ಆಮಿಷಗಳನ್ನು ಒಡ್ಡಿ ಒಡ್ಡಿದ್ದರಿಂದ narendra modi ನೇತೃತ್ವದ ಬಿಜೆಪಿ ಪಕ್ಷಕ್ಕೆ ಅವರು ಎಕ್ಸ್ಪೆಕ್ಟ್ ಮಾಡಿದಷ್ಟು ಸೀಟು ಬರಲಿಲ್ಲ ಅನ್ನುವಂಥದ್ದು. ಸ್ವಾಮೀಜಿಯವರೇ, ನೀವು ರಾಜಕೀಯ ಹಸ್ತಕ್ಷೇಪ ಮಾಡದೆ ಈ ಸಮಾಜದಲ್ಲಿರುವಂತಹ ನಾವು ಏನು ಹೇಳ್ತೇವೆ, ನಿಮ್ಮ ರಾಜಕೀಯಗಳಿಗಿಂತ ರಾಜಕೀಯ ಈ ಸಾಮಾಜಿಕ ತಾರತಮ್ಯಗಳು ಏನಾಗ್ತಾ ಇದೆ ಈ ಹಿಂದೂ ಸಮಾಜದಲ್ಲಿ, ಅದರ ಬಗ್ಗೆ ಗಮನ ಹರಿಸಿ ಅಂತ ನಾನು ನಿಮಗೆ ಕೇಳಿ ನಿಮ್ಮ ಹತ್ರ ವಿನಂತಿ ಕೊಡ್ತೇ ಮಾಡ್ಕೊಳ್ತಾ ಇದ್ದೇನೆ. ಸ್ವಾಮೀಜಿಗಳ ಬಗ್ಗೆ ಗೌರವ ಇದೆ, ಆದರೆ ನೀವು ನಿಮ್ಮ ವ್ಯಾಪ್ತಿಯಲ್ಲಿ ಬರುವಂತಹ ಏನು ಸಾಮಾಜಿಕ ಧಾರ್ಮಿಕ ಕೆಲಸಗಳಿದೆ ಇದರ ಬಗ್ಗೆ ಗಮನ ಹರಿಸಬೇಕು ಅಂತ ನನ್ನ ವಿಶೇಷವಾದಂಥ ಪ್ರಾರ್ಥನೆ. ನೀವು ಮತ್ತೆ ಮುಂದುವರೆದು ಹೇಳ್ತೀರಿ, ಇವತ್ತು ಆಸೆ ಆಮಿಷಗಳನ್ನು ಒಡ್ಡಿದವರು ಯಾರು ಅಂತ ಹೇಳ್ತಾ ಹೇಳಿದ್ದಕ್ಕೆ ನಾನು ನಿಮಗೆ ಒಂದು ಉತ್ತರ ನಿಮ್ಮ ಹತ್ರನೇ ಪ್ರಶ್ನೆ ಕೇಳ್ತಾ ಇದ್ದೇನೆ. ಹಾಗಾದ್ರೆ ಅಯೋಧ್ಯೆಯಲ್ಲಿ ರಾಮ ಮಂದಿರವಾಯಿತು. ರಾಮ ಮಂದಿರದ ಉದ್ಘಾಟನೆಯನ್ನು ಜನವರಿ ಇಪ್ಪತ್ತೊಂದನೇ ತಾರೀಕಿಗೆ ಮಾಡಿದ್ರಿ. ಅದರ ನಂತರ ಏನಾಯಿತು ಅಂತ ಗೊತ್ತಿದೆ ನಿಮಗೆ. ಇವತ್ತು ಅಯೋಧ್ಯೆಯಲ್ಲಿ ನೀರು ಸೋರಿಕೆ ಆಗ್ತಾ ಇದೆ ಅನ್ನುವಂಥ ವಿಚಾರ ಕೂಡ ಬಂತು. ಇದಕ್ಕೆ ನೀವು ಸ್ಪಷ್ಟನೆ ಕೊಡ್ತೀರಿ. ಏನಂತ ಸ್ಪಷ್ಟನೆ ಕೊಡ್ತೀರಿ ಅಂತ ಹೇಳಿದ್ರೆ, ಅದರ ಪ್ರಥಮ ಫಸ್ಟ್ ಫ್ಲೋರ್ನ ಕೆಲಸ ಇನ್ನೂ ಆಗ್ಲಿಲ್ಲ, ಅದು ಫಸ್ಟ್ ಫ್ಲೋರ್ನ ಕೆಲಸ ಆದ ನಂತರ ಅದೆಲ್ಲ ಸರಿ ಹೋಗುತ್ತೆ, ಅದು ಕೆಲಸಕ್ಕೆ ಇನ್ನೂ ಕೂಡ ಒಂದು ವರ್ಷ ಸಮಯಾವಕಾಶ ಬೇಕು ಅಂತ ನೀವು ಹೇಳಿದ್ದೀರಿ. ನೀವು ಅಯೋಧ್ಯೆ ರಾಮ ಮಂದಿರದ ವಿಶ್ವಸ್ತ ಮಂಡಳಿ ಅಂತ ಏನಿದೆ ಇದ್ರ ಒಬ್ಬ ಸದಸ್ಯರು ಕೂಡ ಹೌದು. ಹಾಗಿರ್ಬೇಕಾದ್ರೆ ಈ ಅಯೋಧ್ಯೆ ರಾಮ ಮಂದಿರದ ನಮ್ಮೆಲ್ಲರ ನಮ್ಮೆಲ್ಲರ ಗೌರವದ ಒಂದು ಪ್ರತೀಕ ಕೂಡ ಹೌದು. ಈ ರಾಮ ಮಂದಿರದ ಕೆಲಸ ತರಾತುರಿಯಲ್ಲಿ ಈ ಚುನಾವಣೆಯ ಸಮಯದಲ್ಲೇ ಉದ್ಘಾಟನೆ ಮಾಡಿರುವಂಥದ್ದು ಎಷ್ಟು ಸರಿ? ಕೆಲಸ ಆಗದೆ ಇದು ನಿಮ್ಮ ರಾಜಕೀಯ ಆಮಿಷ ಅಲ್ವಾ?